ಒಂದು ಚೀಲ ಗೊಬ್ಬರ ತೊಗೋಬೇಕಾದ್ರೆ 1800 ರೂಪಾಯಿ MOP ಕೊಡ್ಲಕತ್ತಾರೆ, 1300 ರೂಪಾಯಿ 1400 ರೂಪಾಯಿ ಬೇರೆ ಬೇರೆ ಗೊಬ್ಬರ ಕೊಡ್ಲಕತ್ತಾರೆ.
ಹ್ಞೂ ರೀ.
DAP ಆಯ್ತು, 26 ಆಯ್ತು ಅಂತ ತಂದು ಹಾಕಕ್ಕಿನ ಮೊದಲ ನಾವು ಇವು 4 ದನಕ್ಕೆ ಏನದ ನಾವು ಮೇವನು ಹಾಕ್ತೀವ್ರಿ.
ಹೌದ್ರಿ. ಹ್ಞೂ ರೀ.
ನಮ್ಮ ಮೇವಿನ ವ್ಯವಸ್ಥೆ ಆತ, ನಮ್ಮ ಗಳೇನು ನಡೀತದೆ ಇದ್ರಲಿಂದ.
ಹಾಲು ಮೊಸರುನು ಸಿಗ್ತಾರಿ ಮನೆಗೆ.
ಎಲ್ಲ ಸಿಗ್ತದೆ, ಎಲ್ಲ ಅವ್ರ ಹಾಲ ಮೊಸರು ಎಲ್ಲ ಅದರ ಅನುಕೂಲ.
ಮಲ್ಲಿಗೆ ಹೂವು ಏನ್ ಸರ್?
ಇಲ್ಲ ಟಗರ್ ಅಂತ ಬರ್ತದೆ ಸರ್, ನಂದಿವನ ಅಂತ ಬರ್ತದೆ ರೀ.
ಟಗರ್ ರೀ.
ಹಾಂ ರೀ.
ಹಾಂ ಹಾಂ. ಇದ್ರದ್ದೇನು ವಿಶೇಷ ಆದ್ರಿ?
ಇದು ಬರೀ ಮದಿ ಹಾರ ಹತ್ರ ಅಟ್ಟೆ, ಇದು ಮನೆಗೇನು ಯೂಸ್ ಮಾಡಪ್ಲ ಇಲ್ರಿ.
ಮದುವೆಗೆ ಹೂವಿನ ಹಾರ ರೀ.
ಹಾಂ ರೀ.
ಹಾಂ ಹಾಂ ಹಾಂ.
ಅದು ಒಂದಕ್ಕೆ ಯೂಸ್ ಆಗ್ತಾರೆ ಇದು ಬರೀ ಜಾಸ್ತಿ.
ಹಾಂ ಹಾಂ.
ಇದು ಬಟನ್ ರೀ, ಬಟನ್ ಕಟ್ ಮಾಡಿದ್ದಾರೆ ಇದು.
ಇದ್ರದ್ದು ಇದು ಬಟನ್ ಕಟ್ ಮಾಡ್ರೇನ್ರಿ? ಹಾಂ ಹಾಂ.
ಈಗ ನಂದಿವನ ಕಟ್ ಮಾಡ್ಬೇಕ್ರಿ ನಾ ಈಗ.
ಹಾಂ ಹಾಂ ಹಾಂ.
ಹ್ಞೂ, ಒಮ್ಮೆ ಮಾರ್ಕೆಟ್ಗೆ ಹೋಗ್ಬೇಕು.
ಎಲ್ಲ ಸೇರಿಸಿ ಮಾರ್ಕೆಟ್ಗೆ. ಹ್ಞೂ ಹ್ಞೂ.
ಇದು ಎರಡನೇ ಟ್ರಿಪ್ ರೀ ಹೋದ್ರಿ.
ಬೆಳಿಗ್ಗೆ ಒಂದ್ಸತಿ ಹೋಗಿ ಬಂದ್ರಿ?
ಹೋಗಿ ಬಂದೀವಿ ರೀ ಈಗ. ಹಾಂ, ಹೋಗಿ ಬಂದೀವಿ.
ಒಂದ್ ದಿನಕ್ಕೆ ಎರಡು ಸತಿ ಹೋಗ್ತೀರೇನ್ರಿ ಸರ್?
2 ಸರಿ ಏನು 3 ಸರ್ತಿ ಹಂಗೆ ವ್ಯಾಪಾರ ಇತ್ತಂದ್ರೆ ಹಂಗೆ ಹೋಗೋದೆ.
ಹ್ಮ್ ಹ್ಮ್.
ಹ್ಞೂ,
ರೈತ ಬಾಂಧವರಿಗೆ ನಮಸ್ಕಾರ. ನಾನು ನಿಮ್ಮ ರಂಗು ಕಸ್ತೂರಿ ಮುಡುಬೋಳ್. ಇವತ್ತು ನಾವು ಪುಷ್ಪ ಕೃಷಿಯಲ್ಲಿ ಹೆಸರು ಮಾಡಿದಂತ ವಿಶೇಷ ರೈತರನ್ನ ಭೇಟಿಯಾಗಕ್ಕೆ ಕಲಬುರಗಿ ಜಿಲ್ಲೆಗೆ ಬಂದಿದ್ದೀವಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಮೊದಲಿಗೆ ನಮ್ಮ ರೈತರಿಗೆ ತಮ್ಮ ಹೆಸರು ಮತ್ತು ಪರಿಚಯ ಹೇಳಿ ಸರ್.
ನನ್ನ ಹೆಸರು ಸುರೇಂದ್ರ ಅಂತ್ರಿ. ನಮ್ಮ ತಮ್ಮವ್ರ ಹೆಸರು ಅರವಿಂದ, ಇನ್ನೊಬ್ಬರ ತಮ್ಮವ್ರ ಹೆಸರು ಶಾಂತಪ್ಪ, ಮತ್ತೊಬ್ಬ ನಮ್ಮ ಅಣ್ಣವ್ರ ಹೆಸರು ರವೀಂದ್ರ ಅಂತ. ಎಲ್ಲರೂ ಇದೇ ಕೃಷಿ ಒಳಗೆ, ಹೂವಿನ ಕೃಷಿ ಒಳಗಿದೆ, ಎಲ್ಲ ಹೊಸ ಮಂದಿ ಇದೇ ಕೃಷಿದಾಗ ಇದ್ದೇವೆ.
ನಾಲ್ಕು ಜನ ಪುಷ್ಪ ಕೃಷಿನಾಗೆ ಮಾಡ್ತೀರಿ. ಹ್ಮ್ ಹ್ಮ್.
ಅದ ಗುಲ್ಬರ್ಗ ಡಿಸ್ಟಿಕ್ ಬರ್ತದೆ ರೀ, ಮಾಲಗತ್ತಿ ಊರು. ಹೊಲ ಇದು ಹಾಗರಗಿ ಸೀಮೆಗೆ ಅದ ರೀ ಇದು.
ಹ್ಮ್ ಹ್ಮ್.
ಅಂದ್ರೆ ಇದು ನಾವು ಮಾಡೋದು ಬರ್ತಾರೆ, ಇದು ಊರು ಸೀಮೆ ಹಾಗರ್ಗಿನಿ ಊರು.
ಹ್ಮ್ ಹ್ಮ್. ಸರ್, ಎಷ್ಟು ಎಕರೆ ಹೊಲ ಸರ್?
ಟೋಟಲ್ ಇದು 8 ಎಕರೆ ಅದ ರೀ.
ಹಾಂ ರೀ.
ಇಲ್ಲಿ ಮತ್ತೊಂದು ಅಲ್ಲಿ ಕೆಳಗೆ ಒಂದು 4 ಎಕರೆ ಅದ ರೀ.
ಹ್ಮ್ ಹ್ಮ್. ಎಲ್ಲಾನು ಹೂವೇ ಬೆಳಿತೀರಿ?
ಎಲ್ಲ ಹೂವನ್ನೇ ಬೆಳಿತೀವಿ ರೀ.
ಹ್ಮ್ ಹ್ಮ್ ಹ್ಮ್. ವಿಶೇಷವಾಗಿ ಯಾವ್ಯಾವ ಹೂವುಗಳು ಬೆಳಿತೀರಿ ಸರ್ ನೀವು?
ಪನ್ನೀರ, ಬುಲೆಟ, ಬಟನ, ಜರ್ಮನ, ಸೇವಂತಿ ಸೇವಂತಿ.
ಹ್ಮ್. ಎಲ್ಲ ಗುಲಾಬಿ ವೆರೈಟಿನೇ ಜಾಸ್ತಿ ರೀ? ಹ್ಮ್.
ಇದು ಬಿಜ್ಲಿ ಅಂತ ಬೆಳೆದಿವ್ರಿ ಈ ವರ್ಷ ರೀ.
ಹಾಂ ರೀ.
ನಮ್ಮ ಸರ್ ಇದ್ದಾರಲ್ಲ ರೀ ಇವರು, ಅವ್ರು ಈ ಸರಿ ಅಗೀಸ್ ಕೊಟ್ಟರು.
ಹಾಂ ರೀ.
ವಾಸುದೇವ್ರ ಸರ್ ಅವರು ಅಗೀಸ್ ಕೊಟ್ಟರು, ಒಂದು 10,000 ಅಗೀಸ್ ಕೊಟ್ಟರು.
ಹಾಂ ರೀ.
ಅದಕ್ಕೆಲ್ಲ ಮೇಂಟೈನ್ ಅವರೇ ಇದು ಮಾಡಿದ್ರು. ಒಂದು ಸ್ವಲ್ಪ ಎಲ್ಲ ವ್ಯವಸ್ಥೆ ಅದೇ ಮಾಡಿಕೊಟ್ರು ಅವರು. ಈಗ ಅವರು ಅದು ಟ್ರಾನ್ಸ್ಫರ್ ಅದು ಹೋದ್ಮೇಲೆ ಅದು ಇದನ್ನು ಆಗ್ಯದ ರೀ, ಅದು ಆಗ್ಯದ, ಅದು ಮುಗೀತು.
ಎಷ್ಟು ಎಕರೆ ಮಾಡಿದ್ರಿ ಅದು?
ಅದು ಒಂದು 2.5 ಎಕರೆ ಮಾಡಿದೇವೆ ರೀ.
ಹ್ಮ್ ಹ್ಮ್. ಹೆಂಗ ಚಲೋ ಐತ್ರಿ ಅದು?
ಹಾಂ, ಚಲೋ ಐತ್ರಿ, ಚಲೋ ಐತಿ.
ಹ್ಮ್ ಹ್ಮ್. ಅದಕ್ಕೆ ಯಾವ ಥರ ಬೇಡಿಕೆ ಆದ್ರಿ ಹೂವಿಗೆ?
ಅದು ಮಾರಿದ್ರೆ 50 ರೂಪಾಯಿ, 60 ರೂಪಾಯಿ, 100 ರೂಪಾಯಿ ತನಕ ಮಾರ್ಕತ್ತಾರೆ. ನದ್ರ ಅದ ರೇಟ್ ಅದ ರೀ.
ಹ್ಮ್ ಹ್ಮ್ ಹ್ಮ್.
ಹ್ಞೂ, ಬಿಜ್ಲಿ ಅದ ರೀ.
ಬಿಜಿಲೆ ಅಂತೇನ್ರಿ ಅದು? ಹ್ಮ್ ಹ್ಮ್. ಇದ್ಯಾವ ವೆರೈಟಿ ಅದ್ರಿ?
ಇದು ಪನ್ನೀರ್ ಅದ ರೀ. ಹಾಂ,
ಪನ್ನೀರ್ ವೆರೈಟಿ. ಇದ್ರದ್ದು ಏನು ವಿಶೇಷ ಸರ್?
ಇದು ಪನ್ನೀರ್ ಅಂದ್ರೆ ದರ್ಗಾಕ್ಕೆ ಜಾಸ್ತಿ ಯೂಸ್ ಆಗ್ತದೆ ಇದು.
ಹಾಂ ಹಾಂ ಹಾಂ.
ಈಗ ನಮ್ಮ ಬುಲೆಟ್ ಅಂತಂದ್ರೆ ಹಾರಕ್ಕೆ ಬೇಕು ಜಾಸ್ತಿ.
ಹ್ಮ್ ಹ್ಮ್.
ಇವು ಬಟನ್ ಅಂದ್ರೆ ಮೊಳ ಕಟ್ಟಿ ಮಾರಕ್ಕೆ ಬೇಕು ರೀ.
ಹ್ಮ್ ಹ್ಮ್ ಹ್ಮ್.
ಇದು ಇದ್ರದ್ದು
ಈ ಥರ ಎಲ್ಲಾ ವೆರೈಟಿಗಳನ್ನು ಬೆಳಿತೀರಿ?
ಬೆಳೀತಾರೆ.
ಹ್ಮ್ ಹ್ಮ್. ಏನು ಅಂತರ ಇಟ್ಕೊಂಡ್ರಿ ಸರ್ ಗಿಡದಿಂದ ಗಿಡಕ್ಕ, ಸಾಲಿನ ಸಾಲಿಗೆ?
ಅದು ಅಂದಾಜು ಮೇಲೆ ಮಾಡ್ಕೊಂಡಿದ್ರೆ 8 ಫೀಟ್ ಅದ ರೀ, 6 ಫೀಟ್ ಅವ ರೀ ಒಳಗೆ.
ಹಾಂ ರೀ.
ಗಿಡದಿಂದ ಗಿಡಕ್ಕೆ 2 ಫೀಟ್.
2 ಫೀಟ್. ಹ್ಮ್ ಹ್ಮ್. ಎಷ್ಟು ವರ್ಷ ಆಗ್ಯದ ಸರ್ ಇದು ಪ್ಲಾಂಟೇಶನ್ ಮಾಡಿ?
ಇದು 4 ವರ್ಷ ಐತಿ ನೋಡ್ರಿ ಇದು ಪ್ಲಾಟ್. ಹ್ಞೂ,
ಪ್ಲಾಟ್ ಮತ್ತು ಬೇರೆ ಬೇರೆ ಪ್ಲಾಟ್ ಎಷ್ಟು ವರ್ಷನೂ ಅವ್ರಿ?
ಅದು ಒಂದು 1.5 ವರ್ಷ ಐತ್ರಿ.
ಹ್ಮ್ ಹ್ಮ್.
ಬುಲೆಟ್ 2 ವರ್ಷದಿಂದ ಅದ ರೀ.
ಹ್ಮ್.
ಇದು ಪನ್ನೀರ್ 4 ವರ್ಷದಿಂದ, ಮತ್ತೊಂದು ಪನ್ನೀರ್ ಈಗ ಏನದ 2 ವರ್ಷದಿಂದ ಇರೋದು.
ಹ್ಮ್ ಹ್ಮ್.
ಇದು ಬಟನ್ 1 ವರ್ಷ 1.5 ವರ್ಷದಿಂದ ಅದ ರೀ ಇದು.
ಹ್ಮ್ ಹ್ಮ್.
ಇಲ್ಲಿ ಮತ್ತೆ ಬರೇ ನೋಡ್ಕೊಂಡ್ ಬಂದಿರಲ್ಲ ಕೆಳಗೆ ಮತ್ತೊಂದು ಬುಲೆಟ್ ಅದ ರೀ.
ಹಾಂ ರೀ.
ಅದು ಒಂದು 6 ತಿಂಗಳ ಗಿಡ ಅದ ರೀ ಈಗ.
ಹ್ಮ್ ಹ್ಮ್ ಹ್ಮ್.
ಈಗ ನೀವು ಒಂದ್ ಸತಿ ಪ್ಲಾಂಟೇಶನ್ ಮಾಡಿದ್ರ ಕರೆಕ್ಟಾಗಿ ಮೇಂಟೈನ್ ಮಾಡಿದ್ರ ಎಷ್ಟು ವರ್ಷ ಬರ್ತದ್ರಿ?
ಹಾಂ ರೀ. ಹಾಂ ರೀ. 10 ವರ್ಷ ತನಕ ಬರ್ತದೆ ರೀ ಇದು.
ಒಂದ್ ಸತಿ ಪ್ಲಾಂಟೇಶನ್ ಮಾಡಿದ್ರ 10 ವರ್ಷದವರೆಗೂ ಹೂ ಕಡಿಬೋದ್ರಿ.
ಹೌದು, 10 ವರ್ಷ ತನಕ ಕಡಿಬೋದು.
ಹ್ಮ್ ಹ್ಮ್ ಹ್ಮ್. ಈಗ ಇದ್ರೊಳಗ ಜಾಸ್ತಿ ಏನ್ ಗಮನ ಕೊಡ್ಬೇಕ್ರಿ ಗಿಡ ಚಂದ ಬರ್ಬೇಕಂದ್ರ?
ಏನು ಈ ತಿಪ್ಪಿ ಗೊಬ್ಬರದಾರ ಜಾಸ್ತಿ ಅಂತ ಜಾಸ್ತಿ ಜಾಸ್ತಿ ನಂಬಲ್ರಿ.
ಹಾಂ ರೀ.
ತಿಪ್ಪಿ ಗೊಬ್ಬರ ಜಾಸ್ತಿ ಯೂಸ್ ಮಾಡ್ತೇವೆ. ಗೌರ್ಮೆಂಟ್ ಗೊಬ್ಬರ ಅಟ್ಟೆ ಏನೋ ಎಮರ್ಜೆನ್ಸಿದಾಗ ಹಾಕ್ತೀವಿ ಅಟ್ಟೆ. ಏನು ದಿನ ಅಂತೂ ಅದು ಇದು ಮಾಡಲ್ಲ, ಹೆಚ್ಚಿಗೆ ಯೂಸ್ ಮಾಡಲ್ಲ ರೀ. ಹೆಂಡಿ ಗೊಬ್ಬರ ಜಾಸ್ತಿ ಇದಾರೆ ನಮ್ಮ ಹತ್ರ.
ಹ್ಮ್. ಹ್ಮ್ ಹ್ಮ್
ಎಣ್ಣೆ ರೀ ಎಲ್ಲ ಕಾಮನ್ ಬಂದ್ಬಿಟ್ಟವ್ರಿ ಎಲ್ಲ ಎಣ್ಣೆ ರೀ ಎಲ್ಲ ಅವು ಅವ್ರಿಗೆ ಕೇಳಕೇಸಿಂದ ಹೊಡೋದ್ರಿ ಎಣ್ಣೆ ರೀ.
ಹ್ಮ್. ಈಗ ನಾಟಿ ಮಾಡಿದ್ಮೇಲೆ ಎಷ್ಟು ದಿನಕ್ಕ ಹೂ ಕಡಿಯಕ್ ಸ್ಟಾರ್ಟ್ ಮಾಡ್ತೀರಿ?
3 ತಿಂಗ್ಳದಾಗ ಚಾಲು ಆಗ್ತದೆ ರೀ.
ಹ್ಮ್ ಹ್ಮ್. 3 ತಿಂಗಳಿಂದ ಕಂಟಿನ್ಯೂ ಎಷ್ಟು ದಿನ ಗ್ಯಾಪ್ ಬಿಟ್ಟು ಗ್ಯಾಪ್ ಬಿಟ್ಟು ಕಟ್ ಮಾಡ್ತೀರಿ?
ದಿನ ಕಡಿಬೇಕು ರೀ.
ಪ್ರತಿದಿನ ಬರ್ತಾನೆ ಇರ್ತದ್ರಿ ಕಂಟಿನ್ಯೂ, ಬ್ಯಾಸ್ಗಿ ಇರ್ಲಿ ಮಳೆಗಾಲ ಇರ್ಲಿ.
ಪ್ರತಿದಿನ ಬರ್ತದೆ ರೀ ಕಂಟಿನ್ಯೂ. ಏನು ಬಿ ಇರ್ಲಿ ಕಡಿನೇ ಬೇಕು ದಿವಸ ರೀ.
ಹ್ಮ್ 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 ಹ್ಮ್.
ಕಡ್ದಿಲ್ಲ ಅಂದ್ರೆ ಖರಾಬ್ ಆತ್ರಿ ಮಾಲ್.
ಇಲ್ಲೇ ಬಾಡಿ ಬಿಡ್ತಾವ್ರಿ.
ಹಾಂ ರೀ.
ಹ್ಮ್ ಹ್ಮ್.
ಸುಟ್ಟಂಗೆ ಆತ್ರಿ ಪೂರಾ ಮ್ಯಾಲಿಂದ.
ಹೌದ್ರಿ.
ಹ್ಞೂ. ಅವು
ಒಂದ್ ದಿನಕ್ಕ ಅಂದಾಜು ಒಂದ್ ಎಕರೆಲಿಂದ ಎಷ್ಟು ಹೂ ಕಡಿತೀರಿ ಸರ್ ನೀವು?
60ರಿಂದ 80 ಕೆಜಿ ತನಕ ಕಡಿತೀರಿ ಅದ್ರಲ್ಲಿ.
60ರಿಂದ 80 ಕೆಜಿ.
ಹ್ಞೂ ಹ್ಞೂ.
ಹೆಚ್ಚು ಕಮ್ಮಿ ಅಂದ್ರೆ ಹೆಂಗ್ ಕೆಜಿ ಹೋಗ್ತದ್ರಿ? ಸೀಸನ್ ಇದ್ದಾಗ ಆಗ್ಲಿ, ಸೀಸನ್ ಇಲ್ದಾಗ ಆಗ್ಲಿ?
100 ರೂಪಾಯಿ ಹಿಡ್ಕೊಂಡು 20 ರೂಪಾಯಿ ತನಕ ರೀ.
20 ಅನ್ ಸೀಸನ್ದಾಗ 20 ರೂಪಾಯಿ ಇದಾವ್ರಿ.
ಹ್ಞೂ.
ಸೀಸನ್ದಾಗ 100 ರೂಪಾಯಿ ತನನು ಹೋಗ್ತದ್ರಿ.
100 ರೂಪಾಯಿ ತನಕ ಮಾರ್ತದೆ.
ಹ್ಮ್ ಹ್ಮ್ ಹ್ಮ್. ಇದ್ರೊಳಗ ಕಳೆ ನಿರ್ವಹಣೆ ಎಲ್ಲ ಯಾವ ತರ ಮಾಡ್ತೀರಿ ಸರ್?
ರೂಟ್ರ್ ಹೊಡಿತೇವೆ ರೀ, ಅದೇ ಹೆಣ್ಮಕ್ಳು ಬೋದ್ ಬಿಡಿಸ್ತಾರೆ ಅದಕ್ಕೆ.
ಹ್ಮ್ ಹ್ಮ್.
ನಡ್ಬರ್ಕ್ ರೂಟ್ರ್ ಹೊಡಿತೇವೆ, ಗಳೆ ಹೊಡಿತೇವೆ ರೀ. ಅದಕ್ಕೆ ಏನು ಇದು ಮಾಡ್ಬೇಕು ಆ ಟೈಪ್ ಅದು ಇದು ಮಾಡ್ಕೊತೀವಿ.
ಹ್ಮ್ ಹ್ಮ್ ಹ್ಮ್.
ಇಲ್ರಿ, ಇದಕ್ಕೇನು ರೀ ನಾವು ಅದೇ ಗೊಬ್ಬರ ಕೊಡ್ತೇವೆ ರೀ. ಕೊಟ್ಟಿಗೆ ಗೊಬ್ಬರ ಕೊಟ್ಟ ಮೇಲೆ ಏನು ಮಾಡ್ತೇವೆ, ಅದಕ್ಕೆ ನಡ್ಬರ್ಕಿಗೆ ಜಾಸ್ತಿ ಹುಲ್ಲು ಆಯ್ತು ಅಂದ್ರೆ ರೂಟ್ರ್ ಹೊಡಿತೇವೆ, ಇಲ್ಲ ಗಳೆ ಹೊಡಿತೇವೆ ರೀ.
ಹಾಂ ರೀ. ಹಾಂ ರೀ.
ಅದು ನಡ್ಬರ್ಕ್ ಒಂದು ಥೋಡೆ ಬೀಳ್ತದೆ, ಅದ್ರಲ್ಲಿಂದ ಹೆಣ್ಮಕ್ಳು ಸೆದಿ ತೆಗಿತಾರೆ.
ಸರಿ ತೆಗಿತಾರೆ.
ಹಾಂ.
ಅಷ್ಟೇ, ಮತ್ತೆ ಮೇಂಟೆನೆನ್ಸ್ ಏನಿಲ್ಲ ರೀ ಇದ್ರಾಗ?
ಏನಿಲ್ಲ ಏನಿಲ್ಲ ಏನಿಲ್ಲ.
ನೀರು ಯಾವ ಟೈಪ್ ಕೊಡ್ತೀರಿ ಸರ್?
ನೀರು ಒಂದಿನ ಬಿಟ್ಟು ಒಂದಿನ ನೀರು ಇಡ್ತೇವೆ ರೀ ಕಂಪಲ್ಸರಿ.
ಒಂದಿನ ಬಿಟ್ಟು ಒಂದಿನ.
ಬ್ಯಾಸ್ಗೆ ದಿನಕ್ಕೆ ಈಗಿದ್ರೆ ಒಂದಿನ ಬಿಟ್ಟು ಒಂದು ದಿವ್ಸ ನೀರು ಕಂಪಲ್ಸರಿ ಬೇಕು ರೀ ನೀರು.
ಹ್ಮ್ ಹ್ಮ್ ಹ್ಮ್. ಈ ಗುಲಾಬ್ಯಾಗ ಬ್ಯಾಸಿಗ್ಯಾಗ ಏನೇನ್ ಸಮಸ್ಯೆಗಳು ಬರ್ತಾವ್ರಿ ನಿಮ್ಗ?
ತ್ರಿಪ್ಸ್ ಜಾಸ್ತಿ ಬರ್ತದೆ ರೀ ಇದಕ್ಕೆ. ಗುಲಾಬ್ಗಳಿಗೆ ಬರೋದೇ ತ್ರಿಪ್ಸ್ ಒಂದೇ.
ತ್ರಿಪ್ಸ್ ಒಂದೇ ರೀ.
ಹಾಂ ರೀ, ಹುಳ.
ಹ್ಮ್ ಹ್ಮ್.
ಅದು ಹುಳದ್ರೆ ಹೆಚ್ಚು ಕಮ್ಮಿ ಕಂಟ್ರೋಲ್ ಆದ ಜಲ್ದಿ. ತ್ರಿಪ್ಸೆ ಒಂದೇ ಕಂಟ್ರೋಲ್ ಆಗೋದು ಕೊಟ್ಟು ಗುಲಾಬ್ದಾಗ ಬರೋದು ಒಂದು ಅದು ಜಾಸ್ತಿ ಅಂದ್ರೆ.
ಹ್ಮ್ ಹ್ಮ್. ಅದೊಂದೇ ಜಾಸ್ತಿ ಸಮಸ್ಯೆ ರೀ.
ಹ್ಞೂ.
ಅದೊಂದು ಕಂಟ್ರೋಲ್ ಮಾಡ್ಕೊಂಬಿಟ್ರೆ ಮತ್ತೇನ್ ಸಮಸ್ಯೆ ಇಲ್ಲ.
ಈಗ ಮತ್ತೆ ಅದ್ರಾಗ ಸವಲ ಬಂದದ ಈಗ ಎಣ್ಣೆ ಈಗ ಸಿಕ್ಕಿದಿಲ್ಲ ಅದ್ರ ಎಣ್ಣೆ ಈಗ ಬಂದವ್ರಿ ಈಗ.
ಹ್ಮ್ ಹ್ಮ್ ಹ್ಮ್.
ಸಿಂಬಾಡೇಸ್ ಅಂತ ಬಂದ ಭಾರಿ ಅದ ರೀ ಅದಕ್ಕೆ ಈಗ ಇದ್ರ ಸಲಕ್ಕೆ ಸ್ಪೆಷಲ್ ಆಗಿ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅದು ಹೊಡೆದ್ರೆ ಕಂಟ್ರೋಲ್ ಹೊಂಟದ್ರ ಅದ್ರಾಗ ಫುಲ್.
ಹ್ಮ್ ಹ್ಮ್ ಹ್ಮ್.
ಹ್ಞೂ.
ಇವ್ ಕಡ್ದಿರೋ ಹೂಗಳೇನ್ರಿ?
ಹಾಂ ಸರ್, ಈ ಕಡ್ದಿವಿ ಮಾರ್ಕೆಟ್ಗೆ ಹೋಗ್ಬೇಕು ನೋಡ್ರಿ ಇದು.
ಹ್ಮ್ ಹ್ಮ್ ಹ್ಮ್. ಈ ತರ ಬ್ಯಾಗೆಲ್ಲ ಹಾಕಿ ಗಾಡಿ ಮೇಲೆ ಒಯ್ತೀರೇನ್ ಸರ್?
ಹಾಂ, ಹೌದು ಸರ್, ಗಾಡಿನ.
ಹ್ಮ್ ಹ್ಮ್ ಹ್ಮ್. ಇದು ಪನ್ನೀರ್ ವೆರೈಟಿ ಏನ್ರಿ?
ಪನ್ನೀರ್ ಸರ್ ಇದು.
ಒಳ್ಳೆ ಗಮನ ಆದ್ರಿ.
ಹಾಂ ರೀ. ಈ ಟ್ಯಾಕ್ಟ್ರ್ ಅದ ರೀ, ಈಗಿನ ಕಾಲಕ್ಕೆ ಎತ್ತಿಲ್ಲ ಅಂದ ಕೇಸಿನೆಲ್ಲ ರೂಟ್ರ ಇದು ಗಳ್ಯಾ ಬೇಕಾದ್ರೆ ಏನು ಬೇಕಾದ್ರೆ ನಾವು ಇದು ಇದ್ರಲ್ಲಿ ಯೂಸ್ ಮಾಡ್ಕೊಳತ್ತೀವಿ ಟ್ಯಾಕ್ಟ್ರಿಂದ ಎಲ್ಲ.
ಹ್ಮ್ ಹ್ಮ್. ಇದು ಟ್ರ್ಯಾಕ್ಟರ್ ಓಡಾಡೋ ತರ ಸಾಲುಗಳು ಮಾಡ್ಕೊಂಡ್ರಿ.
ಸಾಲ ಮಾಡ್ಕೊಂಡಿದ್ದಾರೆ. ಒಂದು ಸರ್ತಿ ಒಂದು 8 ಪೆಟ್ಟಿನ ಸಾಲ ಮಾಡಿದ್ರೆ 2 ಸಾರಿ ಹೋಗಿ ಬರ್ತಾರೆ ಗಾಡಿ.
ಹ್ಮ್ ಹ್ಮ್ ಹ್ಮ್.
ಹಾಂ, ಭಾಳ ಅನುಕೂಲ ಆಗ್ಯದ್ರಿ ಇದು.
ಭಾಳ ಅನುಕೂಲ ಆಗ್ಯದ ರೀ ಇದು.
ಹಾಂ ರೀ.
ಹಾಂ.
ಸರ್, ನೀರಿನ ವ್ಯವಸ್ಥೆ ಹೆಂಗಾದ್ರಿ? ಬಾವಿ ಆದ್ರಿ, ಬೋರ್ವೆಲ್ ಆದ್ರಿ, ಯಾವ ಥರ?
ಬೋರ್ ಅದ ರೀ. ಹಾಂ, 2 ಬೋರ್ ಅವ ರೀ.
ಬೋರ ಎಷ್ಟು ಬೋರ್ ಅವ್ರಿ? ಹಾಂ ಹಾಂ, ಸಫಿಷಿಯಂಟ್ ಆದ್ರಿ ನೀರು?
ಹಾಂ, ಅವ ರೀ ನೀರು ಅವ ರೀ ಸದ್ಯ.
ನೀರಿದ್ರೆ ಇಷ್ಟೆಲ್ಲ ಮಾಡಕ್ ಆಗ್ತದ್ರಿ.
ಹಾಂ, ಮಾಡಕ್ಕಾಗ್ತದೆ ರೀ.
ಇಂಥ ಬ್ಯಾಸ್ಗ್ಯಾಗನು ಎಷ್ಟು ಚೆನ್ನಾಗ್ ಅದ್ ನೋಡ್ರಿ ಸರ್.
<chuckles> ಹಾಂ ರೀ.
ಇದು ಯಾವ ವೆರೈಟಿ ಸರ್?
ಇದು ಅರ್ಕ ಸಭೆ ಅಂತ ಬರ್ತದೆ ಸರ್ ಇದು.
ಅರ್ಕ ಸವಿ ರೀ.
ಹಾಂ ರೀ.
ಇದ್ರದ್ದು ಏನ್ ಸ್ಪೆಷಲ್ ಆದ್ರಿ?
ಇದ್ರದ್ದು ಏನಿಲ್ಲ, ಇಲ್ಡ್ ಇಲ್ಲ ರೀ, ಹೊಟ್ಟೆ ಇಲ್ಡ್ ಬಿಸಿಲು ಭಾಳ ಜಾಸ್ತಿ ಆಯ್ತಂದ್ರೆ ಹೊಟ್ಟೆ ಮಾಲ್ ಬರಲ್ಲ ರೀ ಇದು.
ಮಾಲ್ ಬರಲ್ರಿ.
ಮಾಲ್ ಬರಲ್ಲ ರೀ. ಇದ್ರ ಬದಲಿದಾಗ ಪನೀರ ಬುಲೆಟ್ ಮಾಡ್ಕೊಂಡ್ರೆ ಒಳ್ಳೆ ಬೆನಿಫಿಟ್ ಅದ ಅದ್ರೊಳಗೆ.
ಹಾಂ ಹಾಂ, ಅಂದ್ರೆ ರೈತರಿಗೆ ಇದ್ರ ಬ್ಯಾಡ ಅಂತ ಹೇಳ್ತಾರೆ.
ಅದು ಬ್ಯಾಡ ಅಂತ ಹೇಳ್ತೀವಿ ನಾವು ಅದಕ್ಕೆ.
ಹಾಂ ಹಾಂ ಹಾಂ. ಈಗ ಇದೇ ರೇಟ್ ಅದಕ್ಕೂ ಸಿಗ್ತದ್ರಿ?
Same rate, same rate.
Yield ಹೆಚ್ಚಿಗೆ ಬರ್ತದ್ರಿ ಅದು.
ಈಲ್ಡ್ ಜಾಸ್ತಿ ಅದ ಅದ್ರದ್ದು.
ಹಾಂ ಹಾಂ, ಹಂಗಿದ್ಮೇಲೆ ಇದನ್ನ ಯಾಕೆ ಮಾಡ್ಬೇಕು?
ಇಷ್ಟು ಇತ್ತಂದ್ರೆ ಡೈಲಿ ಒಂದು 20 ಕೆಜಿ ಹೂವು ಕಡಿಬೋದು ರೀ ಅದ್ರಾಗ.
ಹಾಂ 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 ಹಾಂ.
ಇದು ಒಂದಿನ ಬಿಟ್ಟು ಒಂದಿನ ಗ್ಯಾಪ್ ಇರ್ತದೆ ಅದ್ರಾಗ, ದಿನ ಕಡಿಯಪ್ಲೆ ಇಲ್ರಿ ಇದಕ್ಕೆ.
ಹಾಂ ಹಾಂ ಹಾಂ.
ಆಯ್ತು, ರೋಗ ಜಾಸ್ತಿ ಇದೆ ಅದ್ರಾಗ.
ಹಾಂ, ರೋಗನು ಜಾಸ್ತಿ ಅದ ರೀ.
ಹಾಂ.
ಹಾಂ ಹಾಂ, ಯಾಕಂದ್ರೆ ಬೇರೆ ಮಾಡೋರ್ಗುನು ಅನುಕೂಲ ಆತದ ನಿಮ್ಮ ಅನುಭವ ಹೇಳಿದ್ರ.
ಇಲ್ಲ, ಅದಕ್ಕಾಗಿ ನಾವು ಯಾರಿಗೂ ಇದಕ್ಕೆ ಮಾರ್ಕೆಟಿಂಗ್ ಹೇಳ್ಕೊಟ್ಟಿಲ್ಲ ರೀ ಇದಕ್ಕೆ ಯಾರಿಗೂ ನಾವು. ಆದ್ರೂ ಈ ನಮ್ಮಲ್ಲಿ ಮಾರ್ಕೆಟ್ದಾಗ ಮಾಲ್ ಬಂದ್ರೆ ನಿಮ್ಗೆ ಗೊತ್ತೇ ಆಗ್ತಾರೆ.
ಹಾಂ ಹಾಂ ಹಾಂ.
ಈ ಬುಲೆಟ್ ಅದ ಜಾಸ್ತಿ ಅಂತ ಜಾಸ್ತಿ ಬುಲೆಟ್ ಇಲ್ಡದ ಬುಲೆಟ್ ಹೇಳ್ಕೊಡ್ತೇವೆ ಅದೆಲ್ಲ ಅವ್ರಿಗೆ.
ಹೌದು. ಹಾಂ ಹಾಂ ಹಾಂ. ವೆರೈಟಿ ಏನು ಸರ್?
ಸರ್, ಬುಲೆಟ್ ಸರ್ ಇದು.
ಹಾಂ, ಮಾರ್ಕೆಟ್ನಾಗ ಜಾಸ್ತಿ ಇದಕ್ಕೆ ಡಿಮ್ಯಾಂಡ್ ಅದ್ರಿ.
ಬೇಡಿಕೆ ಅದ, ಬೇಡಿಕೆ ಅದ ರೀ, ಭಾಳ ಡಿಮ್ಯಾಂಡ್ ಅದ ರೀ ಇದು.
ಹಾಂ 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 ಹಾಂ. ಇದ್ರದ್ದು ಏನೇನು ವಿಶೇಷತೆ ಅದ ಸ್ವಲ್ಪ ಹೇಳ್ರಿ.
ಇದು ಹಾರಿಗೆಲ್ಲ ಎಲ್ಲ ಹಾರಿಗೂ ಜೊತೆ ಸರ್ ಇದು.
ಹಾಂ ರೀ.
ದೊಡ್ಡ ಗುಲಾಬ ಒಂದೊಂದು ಕಿಲೋ ಹಿಡ್ಕೊಂಡು ಕೇಸಿಂದ ಕುಂಟಲ್ ತನಕ ತೊಗೊಂಬರಿನು ಇದು ಒಳ್ಳೆ ಇದು ಅದರ ಚಿಲ್ಲರ್ ತೊಂಬರಿಗೆ, ಇದು ಹೆಚ್ಚಾಗಿ ಹಾರ ಮಾಡೋರು ತೊಗೊಂಬರಿಗೆ ಭಾಳ ಅನುಕೂಲ ಅದ ಇದು.
ಹಾಂ ಹಾಂ ಹಾಂ.
ಇನ್ನು ಏನ್ರ ಪಾರ್ಸೆಲ್ ಗಿರ್ಸೆಲ್ ಹಾಕ್ಬೇಕಾದ್ರೆ ಅಲ್ಲಿ ಇದೇ ಮಾಲ್ ಹಾಕ್ತೇವೆ ರೀ. ಪನ್ನೀರ್ ಜಾಸ್ತಿ ಇದು ಇಲ್ಲ, ಹಾರಿನ ಸಲಕಂತ ಸ್ಪೆಷಲ್ ಆಗಿಲ್ಲ.
ಹಾಂ ಹಾಂ.
ಇದು ಸ್ಪೆಷಲ್ ಆಗಿರೋ ಹಾರ ಮಾಡಕ್ಕೆ.
ಹಾರ ಮಾಡಕ್ಕೆ ಸ್ಪೆಷಲ್ ರೀ.
2 ದಿವಸ ಆದ್ರೂ ಉದ್ರಲ್ರಿ ಇದು ಪನ್ನೀರ್ ಪ್ಲೇ.
ಹಾಂ ಹಾಂ ಹಾಂ.
ಹಂಗೆ ಇರ್ತದೆ, ಗಟ್ಟಿ ಇರ್ತದೆ, ಹಂಗೆ ಒಣಗುತ್ತೆ ಬರಲ್ಲ, ಉದ್ರಲ್ಲ ಇದು.
ಹಾಂ ಹಾಂ ಹಾಂ. ಅಂದ್ರೆ ಒಂದ್ ದಿವಸ ಲೇಟ್ ಆದ್ರೂ ಕಡಿಯಕ್ಕೆ ಏನು ತೊಂದರೆ ಇಲ್ರಿ?
ಇದು ಕಡಿಗೆ ನಡೀತದೆ, ನಡೀತದೆ ರೀ. ಬ್ಯಾಸ್ಗೆ ತನಕ ಸ್ವಲ್ಪ ಪ್ರಾಬ್ಲಮ್ ಆಗ್ತದೆ ರೀ. ಚಳಿಗಾಲ ಮಳೆಗಾಲಕ್ಕೆ ಒಂದಿನ ಬಿಟ್ಟು ಕಡಿಬೋದು ರೀ.
ಹಾಂ ಹಾಂ ಹಾಂ. ಅಂದ್ರೆ ಏನು ಸಮಸ್ಯೆ ಇಲ್ರಿ?
ಇಲ್ಲ ಇಲ್ಲ ಸರ್, ಇಲ್ಲ.
ಕಡ್ದಿಟ್ಟ ಮೇಲೂ ಒಂದಿನ ಇರ್ತದ್ರಿ?
ಇರಲ್ಲ. ಹಾಂ ಹಾಂ, ಇಟ್ಬೋದು ಇಡ್ಬೋದು. ಹಾಂ,
ಹಾಂ, ಇಡ್ಬೋದು. ಒಂದಿನ ಮಾರ್ಕೆಟ್ ಏನಾದ್ರು ಹೆಚ್ಚು ಕಮ್ಮಿ ಆದ್ರೂ ಒಂದಿನ ಇಟ್ಟು ಮಾರ್ಬೋದು.
ಹಂಗಿಲ್ಲ, ನಂಬಲ್ಲಿ ಇಡಪ್ಲಿಲ್ಲ ರೀ, ಬರಲ್ಲ. ಒಂದು ದಿವ್ಸ ಹಿಂಗೆ ಇದ್ರ ಮಾಡ್ಬೋದು, ಉಳಿತಂದ್ರೂ ಮಾಲ್ ಖರಾಬ್ ಆಗಲ್ಲ ರೀ ಅವ್ರ ಬಲ್ಲಿ, ಹೋಗೋರ್ಗಳ ಬಲ್ಲಿ.
ಹಾಂ ಹಾಂ.
ಅದಕ್ಕಾಗಿ ಅವ್ರು ಜಾಸ್ತಿ ತೊಗೋತಾರೆ ಇದು ಮಾಲ್.
ಇದನ್ನೇ ಜಾಸ್ತಿ ತಗೊಳ್ತಾರೆ.
ಹ್ಞೂ ಹ್ಞೂ ಇದು ಬಟನ್ ರೀ.
ಹಾಂ ಹಾಂ. ಇದು ಬಟನ್ ಕಟ್ ಮಾಡ್ರೇನ್ರಿ?
ಬಟನ್ ಕಟ್ ಮಾಡಿದ್ದಾರೆ ಇದು.
ಹಾಂ ಹಾಂ.
ಈಗ ನಂದಿ ಒಂದು ಕಟ್ ಮಾಡ್ಬೇಕು ರೀ ಈಗ.
ಹಾಂ ಹಾಂ ಹಾಂ.
ಹ್ಞೂ.
ಎಲ್ಲ ಸೇರಿಸಿ ಮಾರ್ಕೆಟ್ಗೆ.
ಒಮ್ಮೆ ಮಾರ್ಕೆಟ್ಗೆ ಹೋಗ್ಬೋದು.
ಹ್ಞೂ ಹ್ಞೂ.
ಇದು ಎರಡನೇ ಟ್ರಿಪ್ ರೀ ಹೋದ್ರಿ.
ಬೆಳಿಗ್ಗೆ ಒಂದ್ ಸತಿ ಹೋಗಿ ಬಂದ್ರಿ?
ಹೋಗಿ ಬಂದೀವಿ ರೀ ಈಗ. ಹಾಂ, ಹೋಗಿ ಬಂದೀವಿ.
ಒಂದ್ ದಿನಕ್ಕೆ ಎರಡು ಸತಿ ಹೋಗ್ತೀರೇನ್ರಿ ಸರ್?
2 ಸರಿ ಏನು 3 ಸರ್ತಿ ಹಂಗೆ ವ್ಯಾಪಾರ ಇತ್ತಂದ್ರೆ ಹಂಗೆ ಹೋಗೋದೆ ರೀ.
ಹಾಂ ಹಾಂ ಹಾಂ.
ಹಾಂ
ಹ್ಞೂ. ಜಾಸ್ತಿ ಪ್ರಮಾಣದಲ್ಲಿ ಬೆಳೆದ್ರಲ್ರಿ ಮತ್ತೆ ಹಂಗೆ ಕಂಟಿನ್ಯೂ ಇರ್ತದ್ರಿ.
ಹಾಂ ಹಾಂ ಹಾಂ. ಹೊತ್ತು ಮುಳುಗತನ ಬೇಡದ್ರೆ ಕೊಡ್ತೇವೆ ರೀ, ಹಂಗೇನಿಲ್ಲ ರೀ.
ಹಾಂ ಹಾಂ ಹಾಂ.
ಅವ್ರು ಯಾವಾಗ ಕೇಳ್ತಾರೆ ಅವಾಗ ಇದು ಮಾಡ್ತೇರಲ್ಲ.
ಓ.
ಹ್ಞೂ. ಟಗರ್ ಅಂತ ಬರ್ತದೆ ಸರ್, ನಂದಿವನ ಅಂತ ಬರ್ತದೆ ರೀ.
ಟಗರ್ ರೀ?
ಹಾಂ ರೀ.
ಹಾಂ ಹಾಂ. ಇದ್ರದ್ದೇನು ವಿಶೇಷ ಆದ್ರಿ?
ಇದು ಬರೀ ಮದಿ ಹಾರ ಹತ್ತಿರ ಅಟ್ಟೆ, ಇದು ಮನೆಗೇನು ಯೂಸ್ ಮಾಡಪ್ಲೆ ಇಲ್ಲ ರೀ.
ಮದ್ವೆಗೆ ಹೂವಿನ ಹಾರ ರೀ?
ಹಾಂ ರೀ.
ಹಾಂ ಹಾಂ ಹಾಂ.
ಅದು ಒಂದಕ್ಕೆ ಯೂಸ್ ಆಗ್ತದೆ ಇದು ಬರೀ ಜಾಸ್ತಿ.
ಹಾಂ ಹಾಂ. ಇದ್ರದ್ದು ಯಾವ ತರ ಆದ್ರಿ ಜೀವನ ಚಕ್ರ? ಎಷ್ಟು ಯಾವಾಗ ಪ್ಲಾಂಟೇಶನ್ ಮಾಡ್ರಿ ಇದನ್ನ?
ಇದು ಯಾವಾಗೂ ಮಾಡ್ಬೋದು, 12 ತಿಂಗಳು ಪೂರಾ ಆಗ್ತದೆ ಇದು.
ಯಾವಾಗಾದ್ರೂ ಮಾಡ್ಬೋದು. ಇದು ಎಷ್ಟು ದಿನ ಆಗ್ಯದ್ರಿ ಮಾಡಿ?
ಮಾಡ್ಬೋದು. ಇದು ಮಾಡೊಂದು 2 ವರ್ಷ ಅಲ್ಕ್ ಬಂತ್ರಿ ಇದು.
2 ವರ್ಷ. ಎಷ್ಟು ವರ್ಷ ಲೈಫ್ ಆದ್ರಿ ಗಿಡದ್ದು?
ಇದು 10 ವರ್ಷ ಮ್ಯಾಲ ಅದ ರೀ.
10 ವರ್ಷ ಮ್ಯಾಲ ಆದ್ರಿ.
ಹಾಂ ರೀ. ಅದೇನ ಜಾಸ್ತಿ ಅಂದ್ರ ನೀವು ಕಡದ್ರ ಕಟ್ರಿ, ಇಲ್ಲಪ್ಪ ಅಂದ್ರ ಹಂಗೆ ಬಿಟ್ಬಿಡ್ರಿ, ಗಿಡದಾಗ ನಡೀತಿರಿ ಇದು.
ಹ್ಮ್ ಹ್ಮ್ ಹ್ಮ್.
ಈ ಟೈಪ್ ಪುಸ್ತಕ ಮರುದಿನ ಉಚ್ಚ ಬೀಳ್ತದ ಅಂತಾನೆ.
ತಾನೇ ಉಚ್ಚಿ ಬೀಳ್ತದ್ರಿ.
ಹಾಂ ರೀ. ಇದು ಕಡಿನೇ ಬೇಕಂತ ದಿನ ಏನಿಲ್ಲ ರೀ. ಇದು ಈ ಟೈಪ್ ಇದ್ದಿದ್ದು ಆ ಟೈಪ್, ಈ ಟೈಪ್ ಇದ್ದಿದ್ದು ಈ ಟೈಪ್ ಉಚ್ಚಿದು ಆಗ್ತದ.
ಹ್ಮ್ ಹ್ಮ್. ಇವು ಮಗ್ಗಿನ ಕಡಿತೀರಿ, ಹೂವು ಕಡಿತೀರಿ?
ಮಗ್ಗಿ ಕಡಿತೇವ್ರಿ ನಾವು.
ಹ್ಮ್ ಹ್ಮ್.
ಮಗ್ಗಿನೇ ಮಾರ್ತೀರಿ, ಇದು ಮಾರಲ್ಲ ರೊಟ್ಟ.
ಹೂವು ಮಾರಲ್ರಿ, ಮಗ್ಗಿನೇ ಮಾರ್ತದ್ರಿ.
ಇಲ್ಲ ಇಲ್ರಿ, ಮಗ್ಗಿ ಮಾರ್ತದ್ರಿ.
ಒಂದಿನ ಬಿಟ್ಟು ಆಳ್ತದ್ರಿ ಇದು?
ಹಾಂ, ಇದು ಮರುದಿನ ನಾಳೆ ಮುಂಜಾನೆ ಅಳತ್ತದ.
ಹ್ಮ್ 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 ಹ್ಮ್.
ಗಿಡದಾಗ ಕಡಿಲಿಲ್ಲ ಅಂದ್ರೆ ಅಳ ಬಿಡ್ತಾರ ಅದು.
ಹಾಂ ರೀ.
ಹ್ಞೂ.
ಇದ್ರದ್ದು ಯಾವ ಥರ ಆದ್ರಿ ಮಾರ್ಕೆಟಿಂಗ್?
ಮಾರ್ಕೆಟ್ 1000 ರೂಪಾಯಿ ಹಿಡ್ಕೊಂಡು ಕೇಸಿಂದ 100 ರೂಪಾಯಿ ತನಕ ಮಾರ್ತಾರೆ.
ಹ್ಮ್ ಹ್ಮ್. ಸೀಸನ್ದಾಗ 1000 ರೂಪಾಯಿ ತನಕ ಮಾರ್ತಾರೆ.
1000 ರೂಪಾಯಿ ತನಕ ಮಾರ್ತಾರೆ ಒಂದೊಂದು ದಿವ್ಸ.
ಹ್ಮ್ ಹ್ಮ್ ಹ್ಮ್.
ಎರಡು ಸೀಸನ್ ಒಮ್ಮೆ ಇರ್ಬೇಕ್ರಿ, ಅವ್ರ ಮಂದಿ ನಮ್ಮ ಮಂದಿ ಲಗ್ನಗಳು.
ಹಾಂ ರೀ.
ಆ ಟೈಪ್ನ್ಯಾಗ ಜಾಸ್ತಿ ಮಾರ್ತಾರೆ.
ಹ್ಮ್ ಹ್ಮ್ ಹ್ಮ್. ಇದು ಎಷ್ಟು ಎಕರೆ ಮಾಡಿರಿ ಸರ್?
ಇದೊಂದು 10 ಗುಂಟೆ ಅದ ರೀ.
10 ಗುಂಟೆ ರೀ.
ಹ್ಞೂ.
ಎಷ್ಟ್ ರೀ?
ದನ ಒಂದು ಅಲ್ಲಿ ನಮ್ಮ ತಮ್ಮವ್ರು ಒಂದು 4.5, ಒಂದು 6 ರೀ.
ಹ್ಮ್ ಹ್ಮ್ ಹ್ಮ್.
ಈ ದನಗಳಿಂದ ಏನು ಲಾಭ ಅಂದ್ರೆ ನಮಗೆ ಹೊಲ ಸುತ್ತ ಮೇವು ಅದ ರೀ, ಪೂರ ಸರ್ಕಾರ ಹೊಲ.
ಹಾಂ ರೀ.
ಈ ಟೈಪ್ ಏನು ಹಚ್ಚಿದಲ್ಲ ಹಿಂದ್ ಸೈಡ್ ನಿಮ್ಗೆ, ಬ್ಯಾಕ್ ಸೈಡ್ ಅಟ್ಟಿ ಮೇವು ಒಟ್ಟು ಸುತ್ತ ಗಟ್ಟಿ ಹಚ್ಚಿದ್ರಿ ಮೇವು.
ಹಾಂ ರೀ. ಸುತ್ತ ಡೊಣಕ್ ಮೇವ್ ಹಚ್ಕೊಂಡಿರಿ.
ಹಾಂ ರೀ. ಅವೇ ಮೇವಿನಿಂದ ಏನದ ನಾವು ಒಂದು ಗೊಬ್ಬರ ಗ್ಯಾಸ್ ಮಾಡ್ಕೊಂಡಿದ್ದೀವಿ. ಅದ್ರದ್ದು ಪೂರ ಎಲ್ಲ ವ್ಯವಸ್ಥೆ ಹೆಂಡಿ ಏನು ಬರ್ತದೆ ಹೊರಗಿಂದ ಅದು ಪೂರ ಅದು ಇದಕ್ಕೆ ಹಾಕ್ತಾರೆ ಹೊಲಕ್ಕೆ.
ಹಾಂ ರೀ.
ಅದ್ರ ಇದು ಏನದ ನಾವು ಈಗ ಗೊಬ್ಬರ ತೊಗೋಬೇಕಾದ್ರೆ ಈಗ ಒಂದು ಚೀಲ ಗೊಬ್ಬರ ತೊಗೋಬೇಕಾದ್ರೆ 1800 ರೂಪಾಯಿ MOP ಕೊಡ್ಲಕತ್ತಾರೆ, 1300 ರೂಪಾಯಿ 1400 ರೂಪಾಯಿ ಬೇರೆ ಬೇರೆ ಗೊಬ್ಬರ ಕೊಡ್ಲಕತ್ತಾರೆ.
ಹ್ಞೂ ರೀ.
DAP ಆಯ್ತು, ದಾಸೆಬ್ಬಿಸ್ ಆಯ್ತು ಅಂತ ತಂದು ಹಾಕಕ್ಕಿನ್ನ ಮೊದಲ ನಾವು ಇವು 4 ದನಕ್ಕೆ ಏನದ ನಾವು ಮೇವನು ಹಾಕ್ತೀವಿ ರೀ.
ಹೌದ್ರಿ. ಹ್ಞೂ ರೀ.
ನಮ್ಮ ಮೇವಿನ ವ್ಯವಸ್ಥೆ ಆತ, ನಮ್ಮ ಗಳ್ಯಾನು ನಡೀತದೆ ಇದ್ರಲಿಂದ.
ಹಾಲು ಮೊಸರುನು ಸಿಗ್ತದ್ರಿ ಮನೆಗೆ.
ಎಲ್ಲ ಸಿಗ್ತದೆ, ಎಲ್ಲ ಅವ್ರ ಹಾಲ ಮೊಸರು ಎಲ್ಲ ಅದರ ಅನುಕೂಲ.
ಹಾಂ ರೀ.
ಇದ್ರಲಿಂದ ನಮಗೊಂದು ಒಳ್ಳೆ ಬೆನಿಫಿಟ್ ಇದ್ರಲಿಂದ.
ಹಾಂ ರೀ.
ಇವಕ್ಕೆ ಅಂತಂತೂ ನಾವು ಇದು ಮಾಡಲ್ಲ, ಇಲ್ಲೇ ಮೇವು ಇರ್ತಾರೆ ಹೊಲಗಟ್ಟಿಗೆ, ಅದೇ ಕಡ್ದು ಹಾಕ್ತಾರೆ ಹೆಣ್ಮಕ್ಳು ಅಲ್ಲಿ ನಾವಲ್ಲಿ ಯಾರಿದ್ದವ್ರು ಹೊಲ್ದಾಗ ಇದ್ದವ್ರು ಅಂದ್ರೆ ಪೂರಾ ಹೋಗಿ ವ್ಯವಸ್ಥೆ ಮಾಡ್ತಾರೆ ಅವ್ರು ತಾನೇ. ಯಾರು ಭೀ ನಮ್ಮ ಹುಡುಗರು ಬರ್ತಾರೆ, ನಮ್ಮ ಹುಡುಗರು ಮಾಡ್ತಾರೆ ವ್ಯವಸ್ಥೆ.
ಹಾಂ ರೀ. ಹಾಂ ಹಾಂ ಹಾಂ.
ಹ್ಞೂ.
ಒಟ್ನಾಗ ಸಗಣಿ ಗೊಬ್ಬರ ಹಾಕೋದ್ರಿಂದ ಭೂಮಿನೂ ಚಲೋ ಇರ್ತದ್ರಿ.
ನೋಡಿ ಸರ್, ಅದು ಒಂದು ಭಾಳ ಅದ್ರ ಒಂದು ಇಲ್ಲಿ ಅದಕ್ಕಿನ್ನ ತೆಳಗಿನ ಗೊಬ್ಬರ ಬೇರೆ ತೋಲ್ ಬಿದ್ದದಲ್ಲಿ ಇಲ್ಲಿ ಅದೇ ಏನ್ರಿ ಒಂದು 10-12 ಗೊಬ್ಬರ ಆಗ್ತದ್ರಿ ನಿಮಗೆ.
ಹಾಂ ರೀ.
ಮತ್ತೆ ಈಗ ಅದು ಒಯ್ದು ಹಾಕೊಂಡೇವು ಅಂದ್ರೆ ಹೊಲನೇ ತುಂಬ್ತಾರೆ ಒಂದು ಎಕರೆಗೆ ಆರಾಮ್ಸಿ.
ಹಾಂ, ಹೊಲನೇ ತುಂಬ್ತಾರೆ.
ಹಿಂಗಾಗಿ ನಮ್ಗೆ ಇದು ಒಳ್ಳೆ ಬೆನಿಫಿಟ್ ಕೊಡ್ಲತ್ತಾರ ಇದು. ಯಾವಾಗ ಕುಲ್ಲ ಗಿಡದ ಬಡ್ಡ್ಯಾಗ ಒಯ್ದು ಬುಟ್ಟಿ ಬುಟ್ಟಿಲಿ ಹಾಕಿದೆ ಅಂದ್ರೆ ನಾವು ಆರಾಮ್ಸಿ ನಮ್ಗೆ ಒಂದು ಎಕರೆ ಅಂತ ಒಂದು ತಿಂಗಳದ 1 ಎಕರೆ ಹೊಲ ಆಗ್ತದೆ ರೀ.
ಹ್ಮ್. ನೀವು ಯಾವ ನಮೂನಿ ಗೊಬ್ಬರ ಹಾಕ್ತೀರ ಆ ನಮೂನಿ ಹೂವು ಬರ್ತಾವ್ರಿ.
ಹೂವು ಬರ್ತಾವ್ರಿ.
ಹಾಂ ರೀ.
ಇದ್ರಲಿಂದ ನಮ್ಗೆ ಅನುಕೂಲ ಆಗ್ಯದ್ರಿ ಅದು.
Okay sir.
ಜಾಸ್ತಿ ಜಾಸ್ತಿ ಅಂದ್ರೆ ಹಂಡಿ ಗೊಬ್ಬರ ಯೂಸ್ ಮಾಡ್ತೀರಿ, ಅದು ಗೌರ್ಮೆಂಟ್ ಗೊಬ್ಬರ ಅಂತೂ ಒಟ್ಟೆ ಮಾಡಲ್ರಿ ಯೂಸ್.
ಹ್ಮ್ ಹ್ಮ್ ಹ್ಮ್.
ಏನೋ ಎಮರ್ಜೆನ್ಸಿದಾಗ ಯಾವಾಗಾರ ಸುಮ್ಮನೆ ಏನೋ ಹಾಕೋದು ಆಗಲಿಲ್ಲ ನಮ್ಗೆ ಅಂದ್ರೆ ಒಂದು ಏನೋ ಒಂದು ಚೀಲ 1.5 ಚೀಲ ತಂದು ಹಾಕ್ಬೋದು ಅಟ್ಟೆ ರೀ.
ಹ್ಮ್ ಹ್ಮ್.
ಅದ್ರ ಬಿಟ್ಟು ಏನು ಮಾಡಪ್ಪ ಇಲ್ರಿ.
ಹಾಂ ಹಾಂ. ಸೀಸನ್ ಟೈಮ್ನಾಗ ಸ್ವಲ್ಪ ಫ್ರೀ ಬಿಜಿ ಇರ್ತೀರಿ ಅಂತ ಟೈಮ್ನಾಗ.
ಆರಾಮ್ಸಿಗೆ ನಾವು ಇಂಥದ್ದು ಗೊಬ್ಬರ ಇದು ಇದು ಹಾಗೆ ಈ ಟೇಪ್ ಗೊಬ್ಬರ ಹಾಕಿದೆ ಅಂದ್ರೆ ಏನಾಗ್ತದೆ ನಮಗೆ?
ಹಾಂ ರೀ.
ಈ ಟೇಪ್ ಹೆಂಗೆ ಅದ ರೀ ಇದು ಗೊಬ್ಬರ ಅಂದ್ರೆ ಒಂದು ಇದು ಇದ್ದಪ್ಲೆ ರೀ. ಆ ಗೊಬ್ಬರ ಏನು ಮಾಡ್ತೀರಿ ಅದ್ರ?
ಹ್ಮ್ ಹ್ಮ್ ರೀ. ಅಮೃತ ಕೊಟ್ಟಂಗ ಆತ್ರಿ ಭೂಮಿಗೆ.
ಮತ್ತೆ ರೀ ಈ ಟೈಪ್ ಗೊಬ್ಬರ ಮಾಡ್ಕೊಂಡು ಇಲ್ಲೇ ಏನೇ ಇದು ಇಲ್ಲೇ ಅದ ರೀ ಇದು ತಿಪ್ಪೆಗೂ ಹಾಕಿಲ್ಲ, ಇಲ್ಲೇ ಅದ ಈ ಟೈಪ್ ಮಾಡ್ತಾವ ದನಗಳು ಅವಕ್ಕೆ.
ಹ್ಮ್ ಹ್ಮ್.
ಈಗ ನಾವು ಬೇರೆ ದನ ಮೇಯ್ಸಿದಿಲ್ಲ, ನಾವೆಲ್ಲ ಇದ್ರದ್ದು ಅದ ನೋವು ಇರ್ತದ್ರಿ ಅವಕ್ಕ.
ಹ್ಞೂ ರೀ.
ಈಗ ಗೋಳ್ಯಾರ ಪಲ್ಯ ಬೂಸ ಅಂತಿದ್ರ ಹೊಟ್ಟೆ ಇಲ್ರಿ.
ಹೌದ್ ಹೌದ್ರಿ, ಹಸಿ ಮೇವು.
ಇದ್ರದ್ದು ಬ್ಯಾರೆನೇ ಇರ್ತರಿ ಗೊಬ್ಬರ.
ಹೌದ್ರಿ.
ಈಗ ಆ ಬೂಸ ತಂದ್ ಹಾಕ್ರಿ, ಅದ್ರಾಗ ಮಿಕ್ಸ್ ಇರ್ತದ ಏನಾರ ಏನ.
ಹ್ಮ್ ಹ್ಮ್.
ಇದ್ರಾಗ ಏನೂ ಇರಲ್ರಿ ಒಟ್ಟ. ಅವ್ರ ಮಳೆಗಾಲ ದಿನಕ್ಕೆ ಪೂರಾ ಚಲೋ ಚಲೋ ಮೈದಿರ್ತಾವ್ರ ದನಗಳು.
ಪ್ಯೂರ್. ಹ್ಞೂ ರೀ.
ಅದು ಒಳ್ಳೆ ಬ್ಯಾರೆನೇ ಇರ್ತಾರ ಅದ್ರ.
ಹಂಗಾಗಿ ಒಳ್ಳೆ ಅನುಕೂಲ ಆಗ್ಯದ.
ಒಳ್ಳೆ ಗಿಡಕ್ಕೊಂದು ಇದು ಗ್ರೋತ್ ಕೊಟ್ಟಂಗ ಆತರ.
ಸರ್, 12 ವರ್ಷದಿಂದ ಗುಲಾಬಿ ಕೃಷಿನೇ ಮಾಡ್ತೀನಿ ಅಂತ ಹೇಳ್ತೀರಿ.
ಹಾ ಸರ್.
ಯಾವ ತರ ಅನುಕೂಲ ಆಗ್ಯದ ಸರ್ ಗುಲಾಬಿ ಕೃಷಿಯಿಂದ?
ಗುಲಾಬಿ ಕೃಷಿಲಿಂದ ನೋಡ್ರಿ, ನಮ್ಮ ಮಕ್ಕಳನ್ನು ಸಾಲಿ ಓದ್ತಾರ. ನಮ್ಮ ಮನ್ಯಾಗ ಒಂದ್ 8-10 ಮಂದಿ ಕೂಲಿಗೆ ಮಂದಿ ನಮ್ ಅನುಕೂಲ ಅದಾವ್ರಿಗೆ.
ಹ್ಞೂ ರೀ.
ಆಯ್ತು, ಒಂದು ನಮ್ಮ ಕೈ ಮೇಲೆ ನಾವು ಒಂದೊಂದು ಇದು ಇದು ಅದ್ರ ಮೇಲೆ ಒಂದಿಷ್ಟು ಮನಿ ಕಟ್ಟೀವಿ, ಒಂದಿಷ್ಟು ಹೊಲ ತೊಗೊಂಡಿವಿ.
ಹ್ಮ್ ಹ್ಮ್ ಹ್ಮ್.
ಮತ್ತು ನಾವು ನಮ್ಮ ಬೇರೆ ಬೇರೆ ಆದ್ಮೇಲೆ ನಾವು ಅದರಿಂದ ಒಳ್ಳೆ ಒಂದ್ 8-10 ಮಂದಿ ನಮ್ಮಲ್ಲಿ ಹಮೇಶಾ ಅವ್ರಿಗೆ ಬಿಡ್ದಿ ದಂಧೆ ಇರ್ತದ.
ಹ್ಞೂ ರೀ.
ಅದರಿಂದ ಒಳ್ಳೆ ಒಂದು ಬೆನಿಫಿಟ್ ಅಂತೂ ಒಳ್ಳೆ ಇದು. ಇದ್ರಲಿಂದ ನಾವು ಒಂದು ಒಳ್ಳೆ ಹೆಸರದ ಮಾರ್ಕೆಟ್ದಾಗ.
ಹ್ಮ್ ಹ್ಮ್ ಹ್ಮ್.
ಹೂವು ಅಂತಂದ್ರೆ ಹೊಸು ನಾಲ್ಕು ಮಂದಿ ಮೇಲೆ ಹೂವು ಅಂದ್ರೆ ಒಂದು ಇದ್ರದ್ದು ನಮ್ಮ ದಂಧೆ ಯಾರ್ದು ಬಿಟ್ಟು ಕೇಸಿನ ಯಾವ ನೌಕರಿ ಬಂದ್ರು ಬಿಟ್ಟು ಹೋಗಿಲ್ಲ.
ನೌಕರಿ ಬಂದ್ರುನು ಬಿಟ್ಟು ಹೋಗಿಲ್ರಿ.
ನಮ್ಮ ತಮ್ಮ ಅಣ್ಣವ್ರಿಗೆ ಅದು ಬಂದಿತ್ರಿ ಅಂದ್ರೆ ಅವ್ರು ಹೋಗಿಲ್ಲ. ನಾವ್ರ ಸಾಲಿ ಕಲ್ತಿಲ್ರಿ.
ಹ್ಮ್ ಹ್ಮ್.
ನಮ್ಮ ತಮ್ಮವ್ರಿಗೆ ಅಣ್ಣವ್ರು ಯಾರಿಗೆ ಬಂದ್ರು ಈ ದಂಧೆ ಬಿಟ್ಟು ಕೇಸಿನ ಒಟ್ಟೆ ಹೋಗಿಲ್ರಿ ಮುಂದಕ್ಕೆ ಎಲ್ಲಿಗೆ.
ಹ್ಮ್ ಹ್ಮ್ ಹ್ಮ್. ಇದ್ರ ಮೇಲೆ ನಡ್ದದ್ರಿ.
ನಮ್ಮ ತಾಯಿ ಇದ್ರ ಮೇಲೆ ನಡ್ದ ಎಲ್ಲರು.
ಹ್ಮ್ ಹ್ಮ್.
ಈಗ ಬೇರೆ ಬೇರೆ ಇಲ್ಲ, ಇಲ್ಲೇ ಆಸ್ಪಾಸ್ ಇರ್ತಾರೆ ಎಲ್ಲರು, ಓಡಾಡ್ತಾರೆ ದಿನಾಕ ನೋಡ್ತೇವೆ. ಒಬ್ರು ಮಾರಿ ಒಬ್ರು ಇಲ್ಲೇ ಇರ್ತೇವೆ ಆಜು ಬಾಜುನೆಲ್ಲ. ಹಂಗಾಗಿ ಕೇಸಿಂದ್ರ ಒಂದ್ ರೀತಿಯ ವಾತಾವರಣ ಭಾರಿ ಇದೆ ಇಲ್ಲಿ ನಮ್ದು.
ಹಾ, ಆನಂದ ರೀ.
ಆನಂದ ಇದ್ದೀವಿ.
ಈಗ ಒಬ್ರು ಒಂದ್ ಕಡೆಗೆ ಒಬ್ರು ಒಂದ್ ಕಡೆಗೆ ನೌಕರಿ ಮಾಡ್ಕೊಂಡ್ ಹೋದ್ರ ಸರಿ ಇರಲ್ರಿ.
ಇಲ್ಲ, ಆ ಟೈಪ್ ಏನು ಇಲ್ರಿ ಇಲ್ಲಿ. ಆಜು ಬಾಜುನೇ ಇದ್ದಪ್ಲೆ ದಿನ ಒಬ್ರು ದಿನ ಭೇಟಿ ಆತ ಅಂತ ಹೇಳ್ರಿ ಒಟ್ಟ.
ಒಬ್ರಿಗೆ ಹೊಲಕ್ ಒಬ್ರು ನಿಗಾನು ಇರ್ತದ್ರಿ.
ನಿಗಾ ಇರ್ತದ್ರಿ ಒಟ್ಟ. ರಾತ್ರಿ ರಾತ್ರಿ ಏನಿದ್ರು ನಾವು ಒಕ್ಕಟ್ಟಿದ್ದಪ್ಲೆ ಎಲ್ಲ ಒಂದು ನಮ್ಗೆ ಬೇರೆ ಟೈಪ್ ಇದು.
ಹ್ಮ್. ಎಷ್ಟ್ ಜನ ಕೆಲ್ಸ ಮಾಡ್ತಾರ ಸರ್ ನಿಂಬಲ್ಲಿ?
ಒಂದು 8-10 ಜನ ಹರ ರೀ. ನಮ್ಮ ತಮ್ಮವ್ರ ಬಲ್ ಒಂದು 4-5 ಮಂದಿ, ನಂಬಲ್ಲಿ 4-5 ಮಂದಿ, ನಮ್ಮ ಅಣ್ಣವ್ರ ಬಲ್ ಹರ ರೀ, ನಮ್ಮ ತಮ್ಮವ್ರ ಬಲ್ ಹರ ರೀ. ಎಲ್ಲ ಸಪ್ರೇಟ್ ಸಪ್ರೇಟ್ ಲೇಬರ್ ರೀ.
ನೀವು ಮನೆಯವರು ದುಡಿತೀರಿ.
ಮನೆಯವ್ರ ಪೂರ ಇದೇ ದಂಧೆನೇ ಇದೆ ನಮ್ದು ರೀ.
ಹ್ಮ್.
ನಾವು ಲೇಬರ್ ಈಗ ನಂಬಲ್ಲಿ ಬಂದು 6 ವರ್ಷ 8 8 ವರ್ಷನ ಹಿಡಿದು ಲೇಬರ್ ಇಲ್ಲೇ ಅರ ರೀ ಅವ್ರ.
ಕಾಯಮಾರ್ರಿ.
ಅಟ್ಟೆ ಅಲ್ಲಿಗೆ ಹೋಗಿಲ್ಲ ಇಲ್ರಿ ಅವ್ರಿಗೆ. ಇಂದ ಇರೋದು ಬಿದ್ದರೆ 1000 2000 ನಾವ್ರೆ ಕೊಡ್ತೇವೆ. ಅವ್ರು ಏನು ಕಮ್ಮಿ ಮತ್ತೆ ಹಂಗೆ ಇದು ದುಡ್ಕೋತ ಹೋಗ್ತಾರೆ ರೀ. ಹಂಗೆ ಅಂತ ಕಿಸಿಂದು ಅವ್ರು ಇಲ್ಲೇ ಇಲ್ಲಿ ಒಟ್ಟು ಹೋಗಿಲ್ಲ ಅವ್ರು ಒಟ್ಟು.
ಹ್ಮ್ ಹ್ಮ್ ಹ್ಮ್.
8-10 ವರ್ಷ ಹಿಡ್ದು ಇಲ್ಲೇ ಅರ ರೀ ಅವ್ರ ಅಟ್ಟೆ. ಮನೆ ಪ್ಲೇ ಒಂದು ಅದು.
ಅವ್ರ ಕಡೆಲಿಂದ ನಿಮ್ಗ ಅನುಕೂಲ ರೀ, ನಿಮ್ ಕಡೆಲಿಂದ ಅವ್ರಿಗೆ ಅನುಕೂಲ.
ಹಾಂ ರೀ. ಅವ್ರ ಬಲ್ಲಿ ಏನ್ರ ಇದ್ರೂನು ಅದು ಮುಗಿಸ್ಕೊಂಡು ಮತ್ತೆ ಮದಿ ಗಿದಿ ಹೋದ್ರುನು ಮುಗಿಸ್ಕೊಂಡು ಬಂದ್ ಕೇಸಿಂದ ಮತ್ತೆ ಅಟೆಂಡ್ ಆಗ್ತಾರ ಅವ್ರು.
ಹ್ಮ್ ಹ್ಮ್.
ಹಂಗೇನಿಲ್ಲ ರೀ ಒಟ್ಟು ಹಿಂಗೆ ಪೂರ ಇಲ್ಲಿ ಕುಂಡ್ರದೆ ಮತ್ತೆ ಇವತ್ತು ಸುಟ್ಟಿ ಮಾಡಿದೆ ಅಂತ ಕುಂಡ್ರಪ್ಲೆ ಇಲ್ರಿ ಬಂದ್ ಕೇಸಿಂದ.
ಹ್ಮ್.
ನಾವು 10-20 ರೂಪಾಯಿ ಅವ್ರೂ ಲೆಕ್ಕ ಹಾಕಲ್ಲ, ಅವ್ರೂ ಲೆಕ್ಕ ಹಾಕಲ್ಲ ನಮ್ಗೆ. ಒಂದು ಒಳ್ಳೆ ಇದು ಇದ್ದಪ್ಲೆ ರೀ.
ಈಗ ಇದ್ರಾಗ ಏನಾದ್ರು ಸಮಸ್ಯೆ ಬಂದಾಗ ಯಾವ ರೀತಿ ಮಾಹಿತಿ ಪಡ್ಕೊಂತೀರಿ ಸರ್?
ನಮ್ಮ ರಾಜು ತೆಗ್ಗಳಿ ಸರ್ ಮಾಹಿತಿ ಕೊಡ್ತಾರೆ. ಮತ್ತು ನಮ್ಮ ವಾಸುದೇವ್ ಸರ್ ಇದ್ದಾರಲ್ಲ ಈಗ ಬೇರೆ ಕಡೆ ಇದು ಮಾಡ್ರಿ ಅವ್ರಿಗೆ.
ಹ್ಮ್.
ಅವ್ರು ಬರ್ತಿರ ಹೊಲಕ್ಕೆ ಹಂಗೆ ವಾರನ್ಯಾಗ ಎರಡು ವಾರನ್ಯಾಗ ಹಂಗೆ ತಿಂಗ್ಳಿಗಾಲಿ ಬಂದು ಫೋನ್ ಮುಖಾಂತರ ಮಾತಾಡ್ತೀವ್ರಿ ನಾವು.
ವಿಸಿಟ್ ಕೊಡ್ತಾರ್ರಿ.
ಕೊಡ್ತೀರಿ ಬಂದಿರ್ ಬರ್ತಿ 8 ದಿನಕ್ಕೊಮ್ಮೆ 10 ದಿನಕ್ಕೊಮ್ಮೆ ಬರ್ತೀರಿ ಅವ್ರು.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಬಿಜ್ಲಿ ಇರೋದಾರೆ ಕಂಪಲ್ಸರಿ ಬಂದು ಹೋಗ್ಯಾರ ಅವರು.
ಹ್ಮ್ ರೀ.
ಹಂಗಾಗಿ ಕೇಸಿಂದ ಅದ್ರ ವ್ಯವಸ್ಥೆ ವ್ಯವಸ್ಥೆ ಎಲ್ಲ ಯಾಲ್ಕರ ಅವ್ರಿಗೆ ಗೊತ್ತಿಲ್ಲ ಅಂದ್ರೆ ಬೇರೆ ಥರ ಅಲ್ಲಿ ಎಣ್ಣೆ ಹೇಳತ್ತಿರು, ಫೋನ್ಯಾಗ ಹೇಳ್ತಿರು.
ಹ್ಮ್ ಹ್ಮ್ ಹ್ಮ್.
ಹಂಗೆ ಅವ್ರ್ಲಿಂದ ನಮಗೂ ಒಂದು ಹೆಲ್ಪ್.
ಒಟ್ನಲ್ಲಿ ಗುಲಾಬಿ ಕೃಷಿಲಿಂದ ಅನುಕೂಲ ಆಗ್ಯದ್ರಿ ನಿಮ್ಗ.
ಅನುಕೂಲ ಆಗ್ಯದ ಸರ್, ಅನುಕೂಲ ಆಗ್ಯದ.
ಹ್ಮ್.
ತೋಲ್ ಹೈಟ್ ಐತಿ ಅಂದ್ರೆ ಮಾಡ್ತೀವಿ, ಸೈಡ್ ನೋಡ್ಕೋತೀವಿ ಹಿಂಗೆ.
ಹ್ಮ್ ಹ್ಮ್.
ಮಳೆಗಾಲ ಟೈಮಿಗೆ ಮಾಡಿದ್ರೆ ಪೂರ ಇದು ಹಚ್ಚಿ ಕೇಸಿಂದ ಕಟ್ರ ಇದು ಮಾಡ್ತೇವೆ ರೀ.
ಮಷೀನ್ ಹಚ್ಚಿ ಕಟ್ ಮಾಡ್ತೀವಿ ರೀ ಪೂರ.
ಹಾಂ ಹಾಂ ಹಾಂ
ಈಗ ಚೆನ್ನಾಗಿ ಎಮರ್ಜೆನ್ಸಿ ಡಬರ್ ಇದು ಆಯ್ತಂದ್ರೆ, ಹೈಟ್ ಆಯ್ತಂದ್ರೆ ಈ ಟೈಪ್ ಕಟ್ ಮಾಡಿ ತೆಗಿತಾರೆ ಅಂದಾಜ್ ಮೇಲೆ.
ಹಾಂ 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 ಆ ಟೈಪ್ ತೆಗೆಯೋದ್ರಿಂದ ಮತ್ತೆ ಹೊಸ ಚಿಗುರು ಬರ್ತದೇನ್ರಿ?
ಈಗ ಬಂದದ ನೋಡ್ರಿ ಇಲ್ಲಿ.
ಹಾಂ ರೀ.
ಈ ಟೈಪ್ ಹೊಸದು ಬರ್ತದೆ ನೋಡಿ.
ಈ ಟೈಪ್ ಹೊಸ ಚಿಗುರು ಬರ್ತದೆ ರೀ.
ಹಾಂ ರೀ, ಇದು ಹೊಸದು ತೆಗ್ದಿದ್ದು ನೋಡ್ರಿ ಕಟ್ ಮಾಡಿದ್ಮೇಲೆ ಇದು ಈ ಟೈಪ್ ಕಟ್ಟಿಗೆ ಐತದ.
ಹಾಂ ಹಾಂ ಹಾಂ
ಇದು ಹೊಸದು ಎಕ್ಸ್ಟ್ರಾನೇ ಬಂದಿದೆ ನೋಡ್ರಿ ಇದ್ರ.
ಹಾಂ ರೀ.
ಈ ಟೈಪ್ ಇದು ಆತ ಹಿಂಗೆ ಸೈಡ್ ಕಟ್ ಹೊಡ್ಕೊಂಡಪ್ಲೆ ಇರ್ತದೆ.
ಹಾಂ ಹಾಂ ಹಾಂ
ಆ ಕಡೆ ಆ ಗಿಡ ನೋಡ್ರಿ, ಈ ಕಡೆ ಈ ಗಿಡ ನೋಡ್ರಿ, ಹಿಂಗೆ ಸ್ಟ್ರೇಟ್ ಇದು ಅದಪ್ಲೆ ಆಗ್ಯದ ನೋಡ್ರಿ.
ಇವೆಲ್ಲ ಕಟ್ ಮಾಡಿದ್ವೇನ್ರಿ?
ಹಾಂ, ಕಟ್ ಮಾಡಿ ನೋಡ್ರಿ ಒಂದೇ ಲೆವೆಲ್.
ಹಾಂ ಹಾಂ ಹಾಂ
ನಮಗೆ ಅದು ಅನುಕೂಲ ಆಗ್ತವಳ ಹಿಂಗೆ ಓಡಾಡ್ಲಿಕ್ಕೆ ಮಾಡ್ಲಿಕ್ಕೆ.
ಓಡಾಡ್ಲಕ್ಕ ಅನುಕೂಲ ಆಗ್ತದೆ. ಹೊಸ ಚಿಗುರು ಬಂದು ಮತ್ತೆ ಹೂವು ಜಾಸ್ತಿ ಬರ್ತಾವ್ರಿ.
ಮತ್ತೆ ಇದು ಆತು. ಈಗ ಅದು ಕಟ್ ಮಾಡ್ಬೇಕಾದ್ರೂ ಈ ಟೈಪ್ ಇದು ಮಾಡ್ತೇವ್ರಿ. ಇದಕ್ಕೆ ತಂದು ಕಟ್ ಈ ಟೈಪ್ ಹಾಕ್ತೇವ್ರಿ ಇದ್ರಾಗ.
ಇದೆಲ್ಲ ಕಟ್ ಮಾಡಿದ್ದೇನ್ರಿ?
ಇದು ಕಟ್ ಮಾಡಿದೆ ನೋಡ್ರಿ ಇದಕ್ಕೆ.
ಹಾಂ.
ಇದು
ಈ ಮಲ್ಲಿಗೆ ಹೂವಿನಾಗನು ಕಟಿಂಗ್ ಮಾಡ್ತೀರಿ?
ಹೌದ್ರಿ, ಇದು ಕಟ್ ಮಾಡಿದೆ ನೋಡ್ರಿ ಗಿಡ ರೀ.
ಹಾಂ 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 ಇದು ಎಷ್ಟು ವರ್ಷಕ್ಕೆ ಒಂದ್ಸತಿ ಮಾಡ್ತೀರಿ ಇದು?
ಈ ಟೈಪ್ ಕಟ್ ಮಾಡ್ತೇವ್ರಿ ಇದು. 2 ವರ್ಷಕ್ಕೆ ಒಂದು ಸರ್ತಿ.
ಪ್ರತಿ 2 ವರ್ಷಕ್ಕೆ ಒಂದ್ಸತಿ ಕಟಿಂಗ್ ಮಾಡ್ತೀರಿ?
2 ವರ್ಷಕ್ಕೆ ಒಂದು ಸರ್ತಿ ಕಟ್ಟಿಂಗ್ ಆಗ್ಬೇಕು ಕಂಪಲ್ಸರಿ.
ಹಾಂ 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 ಓಕೆ ಸರ್. ಸರ್ ತುಂಬ ತುಂಬ ಧನ್ಯವಾದಗಳು ಸರ್. ನೋಡಿದ್ರಲ್ಲ ರೈತ ಬಾಂಧವರೇ, ಸುಮಾರು 12 ವರ್ಷದಿಂದಲೂ ಗುಲಾಬಿ ಕೃಷಿಯನ್ನ ಮಾಡ್ತಾ ಇದರಲ್ಲಿ ಉತ್ತಮ ಆದಾಯನ ಪಡಿತಾ ಇದ್ದಾರೆ. ಜೊತೆಗೆ ಹಲವಾರು ಜನರಿಗೆ ಕೆಲಸ ಕೂಡ ಕೊಟ್ಟಿದ್ದಾರೆ. 4 ಜನ ಸಹೋದರರಿದ್ದರು, ಎಲ್ಲರೂ ಹೂವಿನ ಕೃಷಿಯಲ್ಲೇ ತೊಡಗಿ ಉತ್ತಮ ಆದಾಯ ಪಡಿತಿದ್ದಾರೆ. ಕಲಬುರಗಿ ಏರಿಯಾದಲ್ಲಿ ಹೂವಿನ ಕೃಷಿಯಲ್ಲಿ ಒಂದು ಹೆಸರು ಮಾಡಿದ್ದಾರೆ. ಮಾರ್ಕೆಟ್ಗೆ ಹೋದ್ರೆ ಇವರದ್ದೇ ಒಂದು ವಿಶೇಷವಾಗಿ ಹೆಸರಿದೆ. ಆ ಥರ ಪ್ರತಿದಿನಕ್ಕೆ 3-4 ಬಾರಿ ಹೂವಿನ ಕಟಾವು ಮಾಡಿ ಮಾರುಕಟ್ಟೆಗೆ ತಲುಪಿಸ್ತಾರೆ. ಈ ರೀತಿ ಉತ್ತಮ ಆದಾಯನ ಪಡಿತಾ ಇದ್ದಾರೆ. ಇಂಥ ವಿಶೇಷವಾದ ಕೃಷಿಕರ ಅನುಭವವನ್ನ ಇತರ ರೈತರಿಗೆ ಶೇರ್ ಮಾಡ್ರಿ ಮತ್ತು ಇವರ ನಂಬರನ್ನ ಡಿಸ್ಪ್ಲೇನಲ್ಲೂ ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಹಾಕಿರ್ತೀನಿ. ಗುಲಾಬಿ ಹೂವಿನ ಬಗ್ಗೆ ಯಾವುದೇ ಮಾಹಿತಿ ಬೇಕಾದರೂ ಸಂಪರ್ಕ ಮಾಡಿ, ಉತ್ತಮ ಮಾಹಿತಿ ನೀಡ್ತಾರೆ ಅಂತ ಹೇಳ್ತಾ, ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇರೋ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ರಿ ಅಂತ ಹೇಳ್ತಾ, ಮುಂದಿನ ವಿಡಿಯೋದಲ್ಲಿ ಇನ್ನೆಚ್ಚಿನ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರ.